ಬಹಳ ವರ್ಷಗಳಿಂದ ಗುಂಡ್ಲುಪೇಟೆ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರುವ ವಿದ್ಯುತ್ ದೀಪಗಳು ಕೆಟ್ಟು ಬೆಳಕು ಕಾಣದೆ ಪ್ರಯಾಣಿಕರಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆಗಳಾಗಿ ಸಾಕಷ್ಟು ಅಪಘಾತಗಳು ಸಂಭವಿಸಿದ್ದವು. ಇದಕ್ಕೆ ಸಾಕ್ಷಿಯಾಗಿ ಮೊನ್ನೆ ಒಂದು ಅಪಘಾತದಲ್ಲಿಯೂ ಸಾವನ್ನಪ್ಪಿದ್ರು. ಅದರಿಂದ ಸಾರ್ವಜನಿಕರು ಪುರಸಭಾ ಮುಂಭಾಗದಲ್ಲಿ ಹೋರಾಟ ಮಾಡಿದ್ರು ಮತ್ತು ವಿವಿಧ ಸಂಘಟನೆಗಳು ಹೋರಾಟಗಳನ್ನು ಮಾಡುವುದರ ಮೂಲಕ ಶಾಸಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಪುರಸಭಾ ಸದಸ್ಯ ರಾಜಗೋಪಾಲ್ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ನ್ಯಾಯಾಧೀಶರಿಗೆ ಪತ್ರವನ್ನ ಬರೆದು ಗಮನ ಸೆಳೆದಿದ್ರು. ಅಲ್ಲದೆ ಮಾಧ್ಯಮಗಳು ಸಾಕಷ್ಟು ಬಾರಿ ಸುದ್ದಿಗಳನ್ನ ಮಾಡಿ ತಾಲೂಕು ಆಡಳಿತವನ್ನ ಎಚ್ಚರಿಸಿದರು. ಇದರಿಂದ ತಾಲೂಕು ಆಡಳಿತ, ಪುರಸಭಾ ಸದಸ್ಯರು, ಅಧಿಕಾರಿಗಳು ಎಚ್ಚೆತ್ತು ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳು ಪರಿಶೀಲನೆ ನಡೆಸಿ ವಿದ್ಯುತ್ ದೀಪಗಳನ್ನು ಅಳವಡಿಸಿದ್ದಾರೆ. ಆದ್ದರಿಂದ ಶಾಸಕರು, ತಾಲೂಕು ಆಡಳಿತ ಅಧಿಕಾರಿಗಳು, ಪುರಸಭಾ ಸದಸ್ಯರು, ವಿವಿಧ ಸಂಘಟನೆಗಳಿಗೆ ಕರುನಾಡು ಸಂಘಟನೆ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದ್ದಾರೆ.
ಗುಂಡ್ಲುಪೇಟೆ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರ್ತಕ್ಕಂಥ ವಿದ್ಯುತ್ ಕಂಬಗಳಲ್ಲಿ ವಿದ್ಯುತ್ ಇಲ್ಲದೆ ಸುಮಾರು ವರ್ಷಗಳಿಂದ ದುರಸ್ತಿಯಾಗಿ ಬಿದ್ದಿತ್ತು. ಮೊನ್ನೆ ತಾನೇ ಎಲ್ಲ ಪ್ರಗತಿಪರ ಸಂಘಟನೆಗಳು, ಕನ್ನಡಪರ ಹೋರಾಟಗಾರರೆಲ್ಲ ಸೇರಿ ಒಂದು ಅಧಿಕಾರಿಗಳು ಮನವಿ ಸಲ್ಲಿಸಿ ಎಲ್ಲರೂ ಪ್ರಯತ್ನ ಪಟ್ಟರಿಂದ ಇವತ್ತು ಅಧಿಕಾರಿಗಳೆಲ್ಲ ಸೇರಿ ಮತ್ತು ನಮ್ಮ ಶಾಸಕರೆಲ್ಲ ಸೇರಿ ಅದಕ್ಕೆ ಶ್ರಮಿಸಿ ಇವತ್ತು ಲೈಟ್ಗಳನ್ನು ಅಳವಡಿಸಿದ್ದಾರೆ. ಅದಕ್ಕೋಸ್ಕರ ನಮ್ಮ ಎಲ್ಲ ನಮ್ಮ ತಾಲೂಕಿನ ಶಾಸಕರಾದಂಥ ಗಣೇಶ್ ಪ್ರಸಾದ್ ಆಗಿರ್ಬೋದು, ಮತ್ತು ಪುರಸಭೆ ಅಧಿಕಾರಿಗಳಾಗಿರ್ಬೋದು, PWD ಅಧಿಕಾರಿಗಳಿರ್ಬೋದು, ಎಲ್ಲ ವಿದ್ಯುತ್ ಇದಕ್ಕೋಸ್ಕರ ಅನುಭವ ಸಹಕರಿಸ್ಕರಂಥ ಎಲ್ಲ ನನ್ನ ಅಧಿಕಾರಿ ವರ್ಗದವರಿಗೂ ಮತ್ತು ಎಲ್ಲರಿಗೂ ಕರುನಾಡು ಯುವಶಕ್ತಿ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಏನಪ್ಪ ಅಂದರೆ ಒಂದು ಖುಷಿ, ಇನ್ನೊಂದು ದುಃಖ. ಖುಷಿ ಏನಪ್ಪ ಅಂದರೆ ತುಂಬ ವರ್ಷದಿಂದ ನಮ್ಮ ಮೇನ್ ರೋಡ್ಗಳಲ್ಲಿ ಆಗಲಿ, ನಗರ ರೋಡ್ ಆಗಲಿ, ಮೈಸೂರು ರೋಡ್ ಆಗಲಿ, ಕೇರಳ ರೋಡ್ ಆಗಲಿ, ಲೈಟ್ ಕಂಬ ಇದ್ರು ಲೈಟ್ ಇಲ್ಲಿದ್ದ ಥರ ಇತ್ತು. ಏನು ಹೇಳಿ, ಅದೇನಪ್ಪ ಅಂದರೆ ನಮ್ಮ ಹುಡುಗ ಒಬ್ಬ ಅಲ್ಲಿ ತೀರೋದ, ಅವನ ಹೆಸರು ಅಫ್ಸರ್ ಅಂತ. ಅವನು ತುಂಬ ವರ್ಷದಿಂದ ಅಲ್ಲಿ ಓಡಾಡಿದ್ದಾನೆ. ಅವನ ಸಾವು ಆದ್ಮೇಲೆ ಲೈಟ್ಗಳು ಬಂದಿರೋದು. ಇದು ಎಲ್ಲ ಸಂಘಟನೆಯವರಾಗಲಿ, ಅಧಿಕಾರಿಗಳಾಗಲಿ, ಎಲ್ಲ ಒಂದು ಕಷ್ಟಪಟ್ಟು ಅವನು ತೀರೋದ ಮಣ್ಣಾದ್ಮೇಲೆ ಲೈಟ್ ಉರಿತಿದ್ದು. ಏನು ಹೇಳಿ, ಇದು ತುಂಬ ನಮಗೆ ಬೇಜಾರಾಗಿದ್ದು ಒಂದು ಏನಪ್ಪ ಅಂದ್ರೆ ಒಂದು ಖುಷಿನೂ ಒಂದು ದುಃಖನೂ. ಅದು ಯಾವ್ದು ಹಂಚ್ಕೋಬೇಕು ಯಾವ್ದು ಬಿಡಬೇಕು ಗೊತ್ತಾಗ್ತಾ ಇಲ್ಲ ನಮಗೆ. ಅವ್ನು ತೀರ್ ಮೇಲೆ ಈ ಥರದ್ದು ಕತ್ಲೆ ಇದೆ. ಮೊದಲೇ ಈ ಕೆಲಸ ಮಾಡ್ತಿದ್ರೆ ಒಂದು ಸಾವು ಆಗ್ತಿರ್ಲಿಲ್ಲ. ಇನ್ನೊಂದು ಈರುಳ್ಳಿ ವ್ಯಾಪಾರ ಮಾಡೋರು ಕೈ ಕಾಲು ಮುರ್ಕೊಂಡು ಬಿದ್ದಿದ್ದಾರೆ, ಅವ್ರಿಗೂ ನೋಡೋರ್ ಗತಿ ಇಲ್ಲ. ದಿಕ್ಕಾಪಾಲಾಗಿ ತೊಂದರೆಗಳಾಗ್ತಿದೆ. ದಯವಿಟ್ಟು ಈಗಲಾದರೂ ಮುನ್ಸಿಪಾಲ್ಟಿ ಅಧಿಕಾರ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೇಕು, ನಮ್ಮ MLA ಸಾಹೇಬರು ಆಗಿರ್ಬೇಕು, ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಗಳಾಗಿರ್ಬೇಕು, ಹೆಂಗೋ ಈಗಲಾದರೂ ಅವರು ಕಣ್ಣು ಇದು ಮಾಡಿ ಸಂತೋಷ ಆಗಿ ಬಂದು ಹಾಕ್ಕೊಟ್ರಲ್ಲ, ತುಂಬ ತುಂಬ ಸಂತೋಷಗಳು. ಇನ್ಮೇಲೆ ಇದೆ ಅಂತ ಇಲ್ಲ, ತುಂಬ ನಮ್ಮ ಮೇನ್ ರೋಡ್ಲಿ ಈ ಹಳ್ಳ ಪಳ್ಳ ಇರ್ಬೋದು, ಏನೋ ಇರ್ಬೋದು, ಮಳೆ ಬಿದ್ದುಬಿಟ್ರೆ ನೀರು ತುಂಬಿಟ್ರೆ ಕಾಣಲ್ಲ, ಅದೆಲ್ಲ ಒಂದು ಸ್ವಲ್ಪ ಮುಚ್ಚಬೇಕು ಅಂತ ದಯವಿಟ್ಟು ಕೇಳ್ಕೊತಾ ಇದ್ದೀನಿ.